ಹಲೋ ಪಾರ್ವತಿ, ಆರಾಮದೇನವ? ಹುಡುಗರು ಏನು ಮಾಡತ್ತಾವ? ಹುಡುಗರು ಆರಾಮದಾರಮ್ಮ, ನೀವು ಆರಾಮದಿರಿ? ಹ್ಞೂ ಆರಾಮದೇನು ನೋಡುವ. ವಾ ಹುಡುಗದ ಎಷ್ಟು ನೆನಪಾಕತ್ತಿವ ಯವ್ವ. ಇನ್ನೊಂದು ತಿಂಗಳು ಬಿಟ್ಟು ಬಂದ್ಬಿಡ ಹುಡುಗಿ. ಏನು ಇಲ್ಲಿ ಬೆಚ್ಚಗಿರ್ಬೋದು, ಏನು ತೊಂದರೆ ಇಲ್ಲ. 4 ತಿಂಗಳಾಕತಿ, ಬಂದ್ಬಿಡು ಸಾಕು ನಾಲ್ಕರಾಗ. ಹ್ಞೂ ಅಮ್ಮ, ಹಂಗೆ ಮಾಡ್ತೇನೆ. ಇವರು ಮೊನ್ನೆ ಭಾಳ ಬಾ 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 ಅಂತ ಕರೆಯತ್ತಿದ್ರೆ ಅದ್ರ ಸಂಬಂಧ ನಾನು ಹ್ಞೂ ರೀ ಬರ್ತೇನೆ ಅಂತ ಹೇಳಿದ್ದೆ. ಇವರು ಭಾಳ ನೆನ್ಸಕತ್ತಾರ, ಅದಕ್ಕೆ ಬರ್ತೇನಮ್ಮ. ಈಗ ಎಷ್ಟು ಇನ್ನು ಈಗ 3 ತಿಂಗಳು ಒಂದು 10 ದಿನ ಆತ. ಈಗ ಇನ್ನೊಂದು 20-25 ದಿನ ಬಿಟ್ಟು ಬಂದ್ಬಿಡ್ತೇನಮ್ಮ. ಏನಂತೀರಿ? ಅಮ್ಮ ಮೊದ್ಲ ಕೆಲಸ ಮಾಡವ, ನಿಮ್ಮ ಮಾವರ ಆಫೀಸ್ ಮುಗಿಸ್ಕೊಂಡ್ ಬರ್ತಾನಲ್ಲ, ಹುಡುಗರನ್ನ ಎಷ್ಟು ನೆನೆಸ್ತಾರ ಗೊತ್ತನ? ಹ್ಞೂ ಅವರಿಗೆ ಬರ್ಬೇಕು ಅನಿಸ್ತೈತಲ್ಲ ಊರಿಗೆ. ಈ ಕೆಲಸದ ಒತ್ತಡ ಅದು ಇದು ಅಲ್ಲಿ ಮಠ ಬರೋದು ವಾಪಸ್ ಬರೋದು, ಮೊದಲೇ ಡಾಕ್ಟರ್ ಜಾಸ್ತಿ ಜರ್ನಿ ಮಾಡಬೇಡ್ರಿ, ಸ್ಟ್ರೆಸ್ ತೊಗೋಬೇಡ್ರಿ ಅಂತ ಹೇಳಾರಲ್ಲ. ಹಾಗಾಗಿ ನಾನೇ ಬ್ಯಾಡ ಬಿಡ್ರಿ, ಮನ್ಯಾಗ ಇರ್ರಿ ಆರಾಮ, ಬರ್ತಾಳೆ ಇನ್ನಷ್ಟು ದಿನಕ್ಕೆ ಅಂತ ಹೇಳ್ತಿರ್ತೇನೆ. ಆದರೂ ವಿಡಿಯೋ ಕಾಲ್ ಮಾಡಿ ಮಾಡಿ ಮಾತಾಡ್ತಾರೆ, ಹೌದಿಲ್ಲ? ಹ್ಞೂ ನನಗೆ ಈ ವಿಡಿಯೋ ಕಾಲ್ ಮಾಡಕ್ಕೆ ಬರಲ್ಲ. ಈಗ ಯಾರ ಮನ್ಯಾಗ ಕಸ್ತೂರಿಯಾರ ಯಾರ ಇದ್ದಿದ್ರೆ ಹಚ್ಚಿಸ್ಕೊಂತಿದ್ದೆ. ಇರಲಿ, ಸಂಜೆಗೆ ನಿಮ್ಮ ಮಾವನ ಜೊತೆ ಕುಂತ ವಿಡಿಯೋ ಕಾಲ್ ಮಾಡ್ತೇನೆ, ಏನಂತೆ? ಅಷ್ಟು ಮಾಡಿ ನಿನ್ನ ಮೊದಲು ನಿಮ್ಮ ಅವ್ರಿಗೆ ಹೇಳಿಡವ. ಅವುಗೂ ಈಗ 4 ತಿಂಗಳಾದ್ಮೇಲೆ ಹೊಕ್ಕೇನಿ ಅಂತ, ಅದಂದ್ರೆ ಹೊಕ್ಕೇನಿ ಹೊಕ್ಕೇನಿ ಅನ್ನತ್ತಿದ್ನಲ್ಲ, ಆಕಿಗೂ ಭಾಳ ಬೇಜಾರು. ಯವ್ವ ಹುಡುಗರು ಮನಿ ಬಣ ಬಣ ಅಂತೈತವ, ಮನಿ ತುಂಬಿದಂಗೆ ಐತಿ, ಸಮಾಧಾನ ಆಗೋದಿಲ್ಲ ಒಂಥರ ಅಂತೇಳಿ ಭಾಳ ಬೇಜಾರು ಮಾಡ್ಕೊಂತಾಳ ಆಕಿನ. ಅವ ಹ್ಞೂ ಅಂದಂಗ ಏನು ಮಾಡತ್ತಾರ ಶಾಂತಕ್ಕಾರ? ಅವ ತಡಿಯ, ಫೋನೇ ಮಾತಾಡತ್ತೀನಿ. ಮತ್ತೆ ಗಿರಣಿ ಗಿರಾಕ್ ಬರ್ತಾವ, ವ್ಯಾಪಾರ ಎಲ್ಲ ಚಲೋ ಆಗಾಕತ್ತೈತೆ. ಅವ ತಡಿಯ, ಫೋನೇ ಮಾತಾಡತ್ತೀನಿ. ಹುಡುಗರೇ ಮಾಡತ್ತಾವ? ನಾನು ಇಲ್ಲಿ ಇಷ್ಟು ಬೇಜಾರಾಗಿ ಒಂಚೂರು ಮಾತಾಡಕಂತ ಬಂದೇನಿ, ಬರೀ ನೀನು ನಿನ್ ಸೊಸಿ ಜೊತೆ ಫೋನೇ ಮಾತಾಡೋದೇ ಮಾತಾಡೋದಲ್ಲ. ಒಂಚೂರು ನನ್ನ ಮಾತು ಕೇಳವ, ಇಲ್ಲೇ ನಂಗೆ ಬೇಜಾರಾಗೈತಿ, ಅದಕ್ಕೆ ಮಾತಾಡ್ಬೇಕಂತ ಬಂದಿರೋದ. ಅಯ್ಯೋ ಇದಕ್ಕೇನು ಬಂತ ಇದಕ್ಕೆ? ತಡಿಯವ, ಏನೋ ಜಗಳ ತಕೊಂಡ್ ಬಂದಾಳ ಹೊರಗಿಂದ. ಏನು ಯಾರು ಕೂಡ ಜಗಳ ಮಾಡಿಲ್ಲ ಏನಾತಾಗ. ತಡಿ ಒಂದಿಟ್ಟು ಆಮೇಲೆ ಹಚ್ತೇನೆ ಅವ. ನಿಮ್ಮ ಮಾವ ಬಂದಿಂದ ವಿಡಿಯೋ ಕಾಲ್ ಮಾಡ್ತೇನೆ ತಗೋ. ಇಡ. ಹಾಂ ಹಾಂ ಸರಿ. ಏನಾತ, ಎದಕ್ಕೆ ಕುದ್ರಾತಿ? ನಂಗಿಷ್ಟು ಬೇಜಾರಾಗೈತಿ, ನಿನಗೆ ಏನೋ ಹೊರಗಿಂದ ಜಗಳ ತಕೊಂಡ್ ಬಂದಾಳ ತಡಿಯವ ಅಂತ. ನಿಂದೊಂದು ಅತ್ತಾಗ. ಅವ ನಂಗೆ ಎಷ್ಟು ಬೇಜಾರಾಗತ್ತೈತಿ ಗೊತ್ತನ? ಯಾಕ ಏನಾತ, ಅಂಥದ್ದೇನಾತ? ಅಂಥದ್ದೇನಾತಂದ್ರೆ ನಿನ್ನ ಹಳೆ ಇವತ್ತು ಅಂಗಡಿಗೆ ಬಂದಿದ್ದ ಗೊತ್ತನ? ಏನು ಹೇಳತ್ತಾರಂದ್ರ, ನಂಗೊಬ್ರು ಕೆಲ್ಸದವ್ರು ಅನ್ನಕ್ಕಾಗಲ್ಲ, ನಂಗೊಬ್ರು ಹೆಲ್ಪರ್ ಬೇಕಾಗಿದೆ, ನನ್ನ ಅಂಗಡಿಗೆ ನಾನು ಒಬ್ರನ್ನ ಲೇಡಿ ಸ್ಟಾಪ್ ಬೇಕಾಗಿದ್ರೆ ಅದಕ್ಕೆ ಇಟ್ಕೊಳಕಂತ ನಾನು ಮಾತಾಡತ್ತೀನಿ, ನಮ್ಮ ತಂಗಿನ ಕಳಿಸ್ತೀನಿ ಅಂಥೇಳಿ ಬಡ ಬಡ ಇವತ್ತು ಕರ್ಕೊಂಬರೋರು ಅದಾರ. ಅಕ್ಕಿ ನೋಡಿದ್ರೆ ನನ್ನ ಮೈ ಉರಿತೈತಿ, ಇಷ್ಟು ಸೊಕ್ಕೈತೆ ಅಕ್ಕಿಗೆ. ಅಕ್ಕಿನ ತೊಗೊಂಬಂದು ಈಗ ನನ್ನ ಅಂಗಡಿ ಬಿಡೋರು. ಅಕ್ಕಿ ಏನು ನೆಟ್ಟಗೆ ಮಾಡ್ತಾಳೆ ಎಲ್ಲ ಅನ್ನಂಗತ್ತಾಗ ತಲೆ ಕೆಟ್ಟ ಹೋಗ್ಬಿಡ್ತೈತೆ ನನಗಂತೂ. ಅತ್ತಾಗ ಹೇಳಿದ್ರೆ ಕೇಳ್ಕೊಬೇಕದ, ನನ್ನ ಮತ್ತೆ ಫೋನ್ ಮಾಡ್ಬೇಕಿಲ್ಲ ಅಂತ ಕೇಳ್ತಾರ. ಓ ಅಕ್ಕಿನ ತಂದಿಗೆ ನೀನು ಅಂಗಡಿ ಬಿಡೋರಂತನ? ಯಾಕೆ ಆಕಿ ಏನು ಆಕಿ ಕೆಲಸ ಇಲ್ಲ? ಅಯ್ಯ ಅದೇನೋ ಕಾಲೇಜ್ ಮುಗಿದಿಂದ ಆಕಿಗೆ ಓದಕ್ಕೆ ಇಷ್ಟ ಇಲ್ಲ ಅಂತೆ, ಹೌಸ್ ವೈಫ್ ಆಗೋಕೆ ಇಷ್ಟ ಅಂತೆ, ಏನು ಮಾಡೋಕ್ಕೂ ಇಷ್ಟ ಇಲ್ಲ ಅಂತ ಆಕಿಗೆ. ಅದಕ್ಕೆ ಬೇರೆ ಏನಾರ ಈಗ ನನಗೆ ಓದಕ್ಕೆ ಇಷ್ಟ ಇಲ್ಲ ಅಂದ ತಕ್ಷಣ ನನಗೆ ಹೊಸದೇನೋ ಒಂದು ಮಾಡ್ತಾ ಇಲ್ಲನ, ಇಂಥವೇನಾರ ಇಂಟ್ರೆಸ್ಟ್ ಇದ್ದಿದ್ದು ಮಾಡ್ಬೇಕಪ್ಪ. ಆಕಿಗೆ ಯಾವ್ದ್ರಾಗ ಇಂಟ್ರೆಸ್ಟ್ ಇಲ್ಲ ಕಾಣ್ತೈತಿ. ಈಗೆಲ್ಲ ಬಿಟ್ಕೊಟ್ಟು ಈಗ ನನ್ನ ಜೀವ ಹರ್ಯಾಕ ನನಗೆ ಬೆನ್ನಾತವ್ರ ಈಗ.
ಬಂದ್ರೆ ಬರ್ಲಿ ಬಿಡ. ಏ ಎಷ್ಟು ದಿನ ಅಂತೇಳಿ ಹಿಂಗ ದ್ವೇಷ ಮಾಡ್ಕೊಂತಿರ್ತೀರಿ ನೀವು? ಅಯ್ಯೋ ಅಯ್ಯೋ, ನಿಂದೊಂದು ಕತಿ ಅತ್ತಾಗ ಇನ್ ಹಿಂಗ ಮಾಡ್ಕೊಂತಾನೆ ಇರ್ಬೇಕಂತ ಮಾಡಿ ಏನು ಹೆಂಗ? ಸುಮ್ಮನಿರು, ಅದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬಂದ್ರೆ ಬರ್ಲಿ, ಅಕಸ್ಮಾತ್ ಮಾ ಸೇರ್ಕೊಳ್ಳಿ. ಆತಿಗೆ ನಾದ್ನೇನ ಚಂದಾಗಿರ್ಬೇಕು. ಈಗ ನೀನು ಪಾರ್ವತಿ ಜೊತೆ ಖುಷಿ ಖುಷಿಯಾಗಿ ನಕ್ಕೊಂತ ಚಂದಾಗಿಲ್ಲನ, ಹಂಗ ಇರ್ಬೇಕು ಅಲ್ಲಿನೂ. ಅಲ್ಲಿ ಇಲ್ಲಿ ಚಂದಾಗಿದ್ದ ಆಕಿ ಕುಟ್ ಕಚ್ಚಾಡ್ಕೊಂತಿರ್ತೀಯನ? ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನೀ ಸುಮ್ಮನಿರು ಬಾಯಿ ಮುಚ್ಕೊಂಡು. ಹೊರಗ್ನಾರ ಯಾರ್ದೋಕ್ಕಿಂತ ಮನೆಯವ್ರೇ ಲೇಸು. ಓ ಬಂದ್ರೆ ಬರ್ಲಿ ಅಲ್ಲ? ಹ್ಮ್ ಹ್ಮ್ ಎಷ್ಟು ಖುಷಿ ಅವ ನಿನಗೆ. ಏನಾರ ಗಾಂಚಲಿ ತೆಗಿಲಿ, ಏನಾರ ಹೊರಬಟ್ಟು ಹಚ್ಚಲಿ, ಆಮೇಲೆ ನಿಂದೆ ನಡೆಯತ್ತಾಗಂತ ನೋಡು. ಆಮೇಲೆ ಇದರಿಂದ ಅವ್ರಿಗೆ ಬೇಜಾರಾಕೈತಿ ಮಾಡ್ತೈತಿ, ನಾ ವಿಚಾರನೆ ಮಾಡಕ್ ಹೋಗಲ್ಲವ. ಈಗ ಹೇಳಕತ್ತೇನೆ ಅಷ್ಟೇ. ನನಗೆ ನನ್ನ ಶಾಪ್ ಮುಖ್ಯ, ನನಗೆ ನನ್ನ ಕಂಫರ್ಟಬಲ್ ಮುಖ್ಯ. ಹಂಗೆ ಹಿಂಗೆ ಮಾಡ್ಕೊಳಕತ್ರ ನಾ ಸೇರಂಗಿಲ್ಲ ಮತ್ತೆ ಈಗ ಹೇಳೇನಿ. ಇನ್ನು ಬರಕ್ಕಿಂತ ಮುಂಚೆ ಜಗಳ ಹೆಂಗೆ ತೆಗಿಲಿ ಅಂತೇಳಿ ಇದು ತಯಾರಾಗಿ ನೀನು ಜಗಳ ಹೆಂಗೆ ತೆಗಿಲಿ ಅಂತ ವಿಚಾರ ಮಾಡ್ಕೊ. ನಿನಗೆ ಹೇಳತ್ತೇನಲ್ಲ ಹೋಗಿ ಹೋಗಿ, ನಂಗೆ ಗೊತ್ತೈತೆ ತಗೋ ಏನು ಮಾಡ್ಬೇಕಂತೇಳಿ. ಹಚ್ ನಿನ್ ಸಸಿಗೆ ಫೋನ್ ಹಚ್ಚಿ ಮಾತಾಡ್ಕೊಂತ ಕುಂದ್ರು. ಏನು ಹುಡ್ರವ ಇವಕ್ಕೆ, ನಮ್ಮ ಮದುವೆ ಎಲ್ಲ ಮುಂಜಾನೆ ಈಗ ಎಷ್ಟು ಜಗಳ ಮಾಡ್ತಾವ, ಮುಂದೆ ಹಂಗ ಏನಾತ ಇವಕ್ಕೆ.
ಹಲೋ, ಹಾಂ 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 ಹಾಂ, ಸರಿ ಸರಿ ಸರಿ, ಬಂದ್ವಾ ಎಲ್ಲ? ಆ ಗ್ರಾನೈಟ್ ಎಲ್ಲ ಪೂರ್ತಿ ಇಷ್ಟು ಪೀಸಸ್ ಅಂತ ಹೇಳಿದ್ದೆ. ವೈಟ್ ಬಂದೈತೆ, ಅದು ರೆಡ್ ಬಂದೈತೆ? ವೈಟ್ ಬಂದವಾ? ಹ್ಞೂ ಸರಿ, ಹಾಂ ಹೇಳ್ತೀನಿ. ಇಲ್ಲ ಫೋನ್ ಇಟ್ಟಿದ್ದ ಅವನು, ಏನು ಚಾರ್ಜಿಗೆ ಇಟ್ಟಿದ್ನ ಏನ? ಸರಿ ಹೇಳ್ತೀನಿ. ಹಾಂ ಸರಿ, ಹಾಂ ಹಾಂ. ಆಮೇಲೆ ಇದು ಯಾವುದದು ಬಾಯ್ ಬರೋದು, ಬಾತ್ರೂಮ್ ಕಲ್ಲೆಲ್ಲ ಹೇಳಿದ್ನಲ್ಲ, ಬಂದ್ವಾ ಅವು? ಬಾತ್ರೂಮ್ ಟೈಲ್ಸ್ ಪೂರ್ತಿ, ಆಮೇಲೆ ಸಿಂಕ್ ಮತ್ತು ಅದು ಬಾತ್ರೂಮಿಂದ ಅದು ಎಲ್ಲ ಹೇಳಿದ್ದೆ ನಾನು, ಬಂದವಾ? ಹಾಂ ಸರಿ ಸರಿ, ಬಂದಿದ್ರೆ ಆಯ್ತು. ಹಾಂ ಸರಿ. ಅದೇ ಡಿಸೈನರ್ ಗೋಲ್ಡ್ ಕಲರ್ ಡಿಸೈನರ್ಸ್ ಹೇಳಿದ್ದೆ, ಅಂದ್ರೆ ಆರ್ಡ್ರ್ ಇದ್ದು ನನಗೊಂದೆರಡು, ಅವು ಬಂದವ? ಇಲ್ಲ ಇನ್ನು ಯಾವಾಗ? ಅವ್ರು ಹೇಳ್ಯಾರ ಇನ್ನು 3 ಡೇಸ್ ಒಳಗೆ ಬೇಕಂತ ಹೇಳಿದ್ರು. ಆಲ್ರೆಡಿ 2 ಡೇಸ್ ಮುಗ್ದೈತಿ, ಇವತ್ತೇ ಬೇಕು ನನಗೆ. ಹಾಂ ಇವತ್ತೇ ತರ್ಸು ತರ್ಸು, ಅದನ್ನ ಮೊದಲು ತರ್ಸು, ಯಾಕಂದ್ರೆ ಅವ್ರ ಕಸ್ಟಮರ್ ಹೇಳ್ಯಾರ ಅಂದಮೇಲೆ ನಾವು ಆ ಟೈಮಿಗೆ ಕೊಡ್ಬೇಕಾಕತಿ. ಹಾಂ ನಾನು ಆಯ್ತು ಇವತ್ತೊಂದಿನ ಹೆಂಗಾರ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಾಂ ಸರಿ ಸರಿ, ತರ್ಸು ಬೇಗ ತರ್ಸು. ಅದು ಅದು ಗೋಲ್ಡ್ ಕಲರ್ ಹೇಳಿದ್ನಲ್ಲ, ಅದಾದ್ಮೇಲೆ ಅದ್ರದ್ದು ನಳಾನು ಇರ್ಬೇಕು ನೋಡಿ, ಸೇಮ್ ಅದೇ ಕಲರೇ. ಹಾಂ ಪಕ್ಕದಂಗೆ ವಿಚಾರ್ಸು, ನಮ್ಮ ಅಂಗಡಿ ಒಳಗೆ ಹೋಗಿ ವಿಚಾರ್ಸು. ನನ್ನ ಮಗ್ಗ ಹೇಳ್ತೀನಿ ಗ್ರಾನೈಟ್ ಕಲ್ ಬಂದಿದ್ದು. ಹಾಂ ಹೇಳ್ತೀನಿ ಹೇಳ್ತೀನಿ. ಆಮೇಲೆ ಇದು ಏನದು ಏನದು ಬಾಯಾಗ ಬರ್ತಾ ಅದು ಇದು ಬಾತ್ರೂಮ್ ಟೈಲ್ಸ್ ಆತ. ಹಾಂ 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 ಸರಿ ಸರಿ. ಬ್ಲೂ ಕಲರಾ? ಬ್ಲೂ ಕಲರ್ ಬಂದವ? ಹ್ಞೂ ಓಕೆ ಹೇಳ್ತೀನಿ. ಮಗನೇ ಯಾವ ಲೋಕದಾಗ ಕುಂತೀಯಪ್ಪ?
ಹಾಪ.
ನಿನ್ನ ಫೋನಿಗೆ 3 ಸಲ ಫೋನ್ ಮಾಡಿ ನನಗೆ ಫೋನ್ ಮಾಡ್ಯಾರ ಅವ್ರು. ಏನ ಅಲ್ಲೇ ಈಗ ನಾವು ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದಮೇಲೆ ಅದ್ರ ಕಡೆ ಗಮನ ಕೊಡ್ಬೇಕಾದ್ರೆ ನಮ್ಮ ಕೆಲಸ. ಕೆಲಸಗಾರರು ಎಷ್ಟು ಕರೆಕ್ಟಾಗಿ ಕೆಲಸ ಮಾಡ್ತಾರ ಅನ್ನೋದಕ್ಕಿಂತ ನಾವು ಅವ್ರನ್ನ ಎಷ್ಟು ಸರಿಯಾಗಿ ಗಮನಿಸ್ಕೊಂತೀವಿ, ಆ ನಮ್ಮ ಕೆಲಸದ ಮೇಲೆ ನಮಗೆ ಎಷ್ಟು ಶ್ರದ್ಧೆ ಐತೆ ಅನ್ನೋದು ಮುಖ್ಯ ಆಕತ್ತಲ್ಲಿ. ಏನ ಯಾವ ಲಕ್ಷದ ಕುಂತಿ ನೀನು?
ಹಾಂ ಅಪ್ಪ, ಅದು ಏನೋ ಯೋಚನೆ ಮಾಡ್ಕೋತ ಕೂತೆ.
ನಿನ್ನ ಟೆನ್ಷನ್ ನೂರ ಇರಲಿ, ಏನು ಅದನ್ನ ಕೆಲಸದ ಮೇಲೆ ತೋರಿಸ್ಬೇಡ. ಅವ್ರು 3 ಸಲ ಫೋನ್ ಮಾಡ್ಯಾರ, ಹಿಂಗೆ ಲೋಡ್ ಬಂದೈತಿ ಲೋಡ್ ಇಲ್ಲ ಏನು ಪ್ರತಿಯೊಂದು ಡೀಟೇಲ್ಸ್ ಹೇಳ್ಬೇಕಂತೇಳಿ. ಏನ ಗ್ರಾನೈಟ್ ಇದು ಬಂದ, ಗ್ರಾನೈಟ್ ಬಂದಾವಂತೆ, ಆಮೇಲೆ ಇದು ಅದು ಬಾತ್ರೂಮ್ ಟೈಲ್ಸ್ ಬಂದಾವಂತೆ, ಬ್ಲೂ ಕಲರ್ ಬಂದಾವಂತೆ. ಮತ್ತೆ ಯಾವ್ದಾರ ಏನಾರ ಆರ್ಡರ್ ಹಾಕಿದ್ಯಾ ನೀನ?
ನಾನು ಮ್ಯಾನೇಜರ್ಗೆ ಹೇಳಿದ್ದೆಪ್ಪ.
ಇನ್ನೊಂದು ಕೆಲವೊಂದು ಆರ್ಡರ್ ಬಂದಿದ್ವು. ಒಬ್ರು ಹೇಳಿದ್ರು, ಈ ಕಟಗಿ ಕಲರ್ ಬರ್ತಾವಲ್ಲಪ್ಪ, ಆ ಕಟಗಿ ಕಲರ್ ಒಳಗ ಸ್ವಲ್ಪ ಮಿಕ್ಸರ್ ಡಿಸೈನ್ಸ್ ಇರುವಂಗ ಯಾವ್ದಾರ ಒಂದ್ ಚಲೋ ಕಲ್ಲು ಇದ್ರೆ ತೋರ್ಸ್ರಿ ಅಂತ ಹೇಳಿದ್ರು. ತೋರ್ಸಿದ್ದೆ, ಒಂದ್ ಎರಡು ಪೀಸ್ ಇದ್ವು. ಅದನ್ನೇ ನಮ್ಗೆ ದೇವ್ರ ಮನೆಗೆ ಹಾಕ್ಸಕ್ ಬೇಕು, ಒಂದಿಷ್ಟು ಪೀಸ್ ಬೇಕು ಅಂತ ಹೇಳೋಗಿದ್ರು ಅವರು. ಅದನ್ನ ತರ್ಸಕ್ ಹೇಳಿದ್ದೆ, ಅದು ಬಂದೈತೆ ಇಲ್ಲ ಕೇಳ್ಬೇಕಾಗಿತ್ತಪ್ಪ.
ಆಮೇಲೆ ಅಲ್ಲಿ ಕೆಲಸ ಮಾಡೋರು ಹೆಂಗೆ ಕೆಲಸ ಮಾಡತ್ತಾರ ಅಂತ ಕರೆಕ್ಟಾಗಿ ಲಕ್ಷ್ಯ ಕೊಡತ್ತಿಲ್ಲ. ಕಸ್ಟಮರ್ಸ್ ಜೊತೆಗೆ ಸಾಫ್ಟಾಗಿ ವರ್ಕ್ ಮಾಡ್ಬೇಕು. ಏನ ಅವ್ರಿಗೆ ಎಷ್ಟೇ ತೋರಿಸನ್ಲಿ, ಏನೇ ಡೀಟೇಲ್ಸ್ ಕೇಳಲಿ, ಪ್ರತಿಯೊಂದು ಸಮಾಧಾನವಾಗಿ ಹೇಳ್ಬೇಕು. ಹಿಂದ್ಕೊಬ್ಬನಿದ್ನಲ್ಲ ಶಶಾಂಕ್ ಅನ್ನವ, ಅವ್ನು ಸರಿಯಾಗಿ ಡೀಟೇಲ್ಸ್ ಹೇಳಾರ್ದಕ್ಕೆ ಅವ್ನು ಕೈ ಬಿಟ್ಟಿರೋದು. ಆ ಥರ ಆಗ್ಬಾರ್ದು, ಅದನ್ನ ಕರೆಕ್ಟಾಗಿ ಕೇಳ್ಕೊ.
ಇಲ್ಲ ಇಲ್ಲಪ್ಪ, ಕೇಳಿನ್ ನಾನು. ಶಶಾಂಕ್ ಈ ಸಲ ಕರೆಕ್ಟಾಗಿ ಕೆಲ್ಸಕ್ಕೆ ಬರ್ತಾ ಇದಾನಪ್ಪ ಅವನು. ಅವ್ನಂದ ಇಲ್ಲ, ಸಾಫ್ಟಾಗಿ ಇದು ಮಾಡ್ತೀನಿ ಸರ್, ನಂದು ತಪ್ಪಾಗಿ ತಗೋರಿ ಅಂತ ಹೇಳಿ ಈಗ ಕೆಲ್ಸಕ್ಕೆ ಕರೆಕ್ಟಾಗಿ ಬರತಾನ.
ಹೌದನಾ? ಸರಿ ಆಯ್ತು. ಹೌದು, ಏನು ವಿಚಾರ ಮಾಡತ್ತಿ?
ಏನಿಲ್ಲ.
ಸರಿ ನಡಿ, ಕೆಲ್ಸಕ್ಕೆ ನಡಿ, ಕುಂದ್ರಬೇಡ.
ಏನದ ಹುಡುಗಿ ಯೋಚನೆ, ಹುಡುಗಿ ಮಾತೇನದ?
ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ಲೇ ಡ್ರೆಸ್ಸು ಚಿತ್ರ ಚಿತ್ರ ಯಾವ್ದ್ರೂ ಈ ಡ್ರೆಸ್ನಾಗ ಯಾಕೆ ದಪ್ಪ ಕಾಣತಿ ಬಿಡ್ಲೆ.
ಹೌದಾ? ಥೋ, ಎಷ್ಟು ಕಾಸ್ಟ್ಲಿ ಇದ್ರಿ, ತೊಗೊಂಡು ಹೊಲಸ್ಕೊಂಡೇನಿ, ಚಲೋ ಇಲ್ಲ.
ಹೋಲ್ ಬಿಡು, ದಪ್ಪ ಕಂಡ್ರೆ ಏನೋ ತೆಳ್ಳಕ್ ಕಂಡ್ರೆ ನಿನ್ನ ಯಾರು ನೋಡ್ಬೇಕು ಈಗ ನಾನು ಬಿಟ್ರೆ? ಅದು ಬೇರೆ ಮಾತು, ಅದು ಬಿಟ್ಟು ಬಿಡು, ಹೋಲ್ತಿಲ್ಲ ಅಂತಿಗಿ. ನೀ ಎಷ್ಟು ಗಡ ಉಳಿ ಬಿಡ್ತೀಯ? ಹೆಸರು ಕೇಳತ್ಲೆ ಹುಡುಗಿ ಏನದು?
ಏನಿಲ್ಲ ರೀ, ನಿನ್ನೆ ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ನಲ್ಲ, ಅವ್ರೊಂದು ಮನೆ ಕಟ್ಸಾಕತ್ತಾರಂತ್ರಿ.
ಹೇಳಿದಿಲ್ಲ, ನಮ್ಮ ಅಂಗಡ್ಯಾಗ ಕಲ್ಲು, ಟೈಲ್ಸ್, ಆಮೇಲೆ ಸಿಂಕ್, ನಳ, ಬೇಸನ್ ಎಲ್ಲ ಪ್ರತಿಯೊಂದು ಹೋಮ್ ಇದ್ರೊಳಗೆ ಬೇಕಾಗುವಂಥವೆಲ್ಲ ಐಟಮ್ಸ್ ನಮ್ದ್ರಾಗ ತಗೋ ಅಂತ ಹೇಳಿ ಇಲ್ಲ?
ನಾ ಹೇಳೋದೇನ, ಆಕಿನೇ ಕೇಳಿದ್ಲು ಗೊತ್ತನ್ರಿ. ಇದು ಮಾತಾಡಿಸಿ ಊಟ ಆತ ಕುಂತ್ವ್ಯಾ, ಕುಂತಿಂದ ತಗದ್ಲ ಸುದ್ದಿ, ಮನೆ ಕಟ್ಟಾತೇನವ, ಎಲ್ಲ ನಿಮ್ಮ ಅಂಗಡಿಯಾಗ ತಗೋಬೇಕಂತ ಮಾಡೇನಿ, ಸ್ವಲ್ಪ ಡಿಸ್ಕೌಂಟ್ ಬಿಡಿಸ್ಕೊಡ್ಸು ಅಂತೇಳಿ ಕೇಳಿದ್ಲು ಗೊತ್ತನ್ರಿ.
ಈಗ ಗೊತ್ತಾತ್ತಾಗ ನಿನ್ನೆ ಯಾಕೆ ಕರ್ದಿಲ್ಲ ಅಂತೇಳಿ. ನೀನು ಕರ್ದಿರೋದ ಡಿಸ್ಕೌಂಟ್ ಬಿಡಿಸ್ಕೋಬೇಕಂತೇಳಿ. ಹ್ಮ್ ಹ್ಮ್ ಹ್ಮ್.
ಪ್ರತಿ ವರ್ಷ ಕರಿತಾಳ, ಪ್ರತಿ ವರ್ಷನೂ ಕರಿತಾಳ. ಸುಮ್ಮನೆ ರೀ, ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ತಗ. ನಿಮ್ದೊಂದು ಕತೆ ತಗ ರೀ. ನನ್ನ ಫ್ರೆಂಡ್ ಆಕಿ ಮುಂದಿನ ವಾರ ಬರ್ತೇನೆ ಅಂತ ಹೇಳಾಳ. ನಾನು ಬರ್ತೀನಿ ಆಕಿ ಜೊತೆಗೆ ಅಂಗಡಿಗೆ. ಡಿಸ್ಕೌಂಟ್ ಬಿಟ್ಟು ಸ್ವಲ್ಪ ಜಾಸ್ತಿ ಡಿಸ್ಕೌಂಟೇ ಬಿಡ್ರಿ, ಏನು ಬಿಟ್ಟು ಕೊಡಿಸ್ಕೊ. ಅದು ಟೈಲ್ಸ್ ಪ್ರತಿಯೊಂದು ಅದು ಹೋಮಿ ಒಳಗೆ ಏನೇನು ಬೇಕಾಕವೆಲ್ಲ ಕೊಡಿಸ್ರಿ, ಕೊಡ್ರಿ. ಮತ್ತೆ ತೀರಾ ಕಂಜೂಸ್ತನ ಮಾಡಬೇಡ್ರಿ, ಬಿಡ್ಬೇಕು ಯಾಕಂತೇಳಿ.
ಅಲ್ಲಲ್ಲೇ ನೀ ಹೇಳೋದು ನೋಡಿದ್ರೆ ಲಾಸ್ ಮಾಡ್ಕೊಂಡು ಕೊಡೋ ಅನ್ನೋ ಲೆಕ್ಕಕ್ಕೆ ಹೇಳಕತ್ತಿ ನೀನು. ಹಂಗೆ ಲಾಸ್ ಎಲ್ಲ ಮಾಡ್ಕೊಂಡು ಕೊಡೋಕ್ಕಾಗಲ್ಲ. ಏನ ಅಕಸ್ಮಾತ್ ತಡಿ, ಈಗ ಕೆಲವೊಂದು ಚಲೋ ತುಟ್ಟಿ ಕಲ್ಲು ಇರ್ತಾವೆ, 54 ರೂಪಾಯಿ, 84 ರೂಪಾಯಿ, 150 ರೂಪಾಯಿ, 200 ಚಿಲ್ಲರ್ ಮಾರ್ಬಲ್ ಕಲ್ಲು ಹೆಂಗೆ ಹೆಂಗೆ ತೊಗೋತಾರೆ ರೇಟ್ ಅದ್ರ ಮೇಲೆ ಇರ್ತೈತಿ. ಕೆಲವೊಂದನ್ನ ಭಾಳ ತೀರ ಬಿಟ್ಟು ಕೊಡೋಕ್ಕಾಗಲ್ಲ. ಏನು ನಿಮ್ಮ ಗೆಳತಿನ ನೀ ಬೇರೆ ಅಂಗಡಿಗೆ ಕರ್ಕೊಂಡು ಹೋಗು. ಹಂಗೆಲ್ಲ ಡಿಸ್ಕೌಂಟ್ ಬಿಟ್ಟು ಪೂರ್ತಿ ಕಡಿಮೆ ಮಾಡಿಸ್ಕೊಡೋದಾದ್ರೆ ನೀನು ಬೇರೆ ಅಂಗಡಿಗೆ ಕರ್ಕೊಂಡು ಹೋಗು, ಅವ್ರು ಎಷ್ಟು ಬಿಟ್ಟು ಕೊಡ್ತಾರಂತ ಅವ್ರಿಗೂ ಗೊತ್ತಾಕತಿ. ಏನು ಗೆಳತನ ಎಷ್ಟಿರ್ಬೇಕು ಅಷ್ಟೇ, ವ್ಯವಹಾರದಾಗ ಅಲ್ಲ ಅದು. ಏನು ಬೇಕಾರ ಮಂದಿಗೆ ಬಿಡೋದಕ್ಕಿಂತ 1% ಹೆಚ್ಚಿಗೆ ಬಿಡ್ತೇನೆ ಬೇಕಾರೆ, ಆಗಲಿ ಒಂಚೂರು ಕಡಿಮೆದಾಗ ಕೊಡೋಣ, ತೀರಾ ಲಾಸ್ ಮಾಡ್ಕೊಂಡು ಕೊಡೋಕ್ಕಾಗಲ್ಲ. ಇದನ್ನ ನೀನು ನಿನ್ನ ಗೆಳತಿಗೆ ಹೇಳು.
ನಾನೇನು ಹುಚ್ಚಲ್ಲ, ಹೇಳಬೇಕಾದ್ರೆ ಒಂಚೂರು ರೇಟ್ ಜಾಸ್ತಿ ಹೇಳ್ರಿ, ಅದ್ರೊಳಗೆ ಅದನ್ನು ಬಿಡ್ರಿ ಅಷ್ಟೇ.
ಅಬಾ ಅಬಾ ಅಬಾ, ಹಿಂಗಾದ್ರೆ ಸರಿ.
ಆಕಿಗೆ ಹೇಳೇನಿ, ಒಂದು ಒಳ್ಳೆ ಸಂಬಂಧ ಇದ್ರೆ ನನ್ನ ಮಗ್ ಹೇಳಂತ ಹೇಳಿ ಹೇಳ್ತೇನೆ ಅಂದಾಳ. ಇವತ್ತು ಫೋನ್ ಮಾಡ್ಬೋದು, ಇಲ್ಲ ನಾಳೆ ಹಚ್ಬೋದು. ಆಕಿ ಒಂದು ಒಳ್ಳೆ ಸಂಬಂಧ ಇದ್ದಿದ್ದು ನೋಡೇ ಹೇಳಂತ ಹೇಳೇನಿ.
ಹೌದಾ, ಸರಿ ಸರಿ.
ಇಲ್ಲೋಡ, ಒಳ್ಳೆ ಸಂಬಂಧ ಹೇಳ್ತೇನೆ ಅಂದಾರ, ತೋರಿಸ್ದಾಗ ಚಂದ ಮದ್ವೆ ಮಾಡ್ಕೊಳಕಲಿ.
ಅವ್ವ, ಈಗ ಎದಕ್ಕವ ಮದ್ವಿ? ನಂಗೆ ಈ ಮದ್ವಿ ಮುಂಜಿ ಯಾವುದು ಬೇಡ, ನನ್ಗೊಂದ್ 2 ವರ್ಷ ಯಾವುದು ಬೇಡ, ಸುಮ್ಮನೆ ಬಿಡು.
ಇದೇನ್ರಿ ಹಿಂಗಂತ ನಿಮ್ಮ? ಯಾವ್ದ ಹುಡುಗಿ ಲವ್ ಮಾಡ್ಯಾನಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾ ಅದಾನ. ಓ ಬನ್ನಿ ಪ್ರೀತಮ್, ಬರ್ರಿ ಒಳಗೆ ಬರ್ರಿ.
ಎಷ್ಟೊತ್ತಿಗೆ ಬಂದೆ ಅಂಗಡಿಗೆ?
ಬಂದು ಭಾಳ ಹೊತ್ತಾಯ್ತು.
ಅಲ್ಯಾಕೆ ನಿಂತ್ಲಿಕ್ಕೆ? ಪೂರ್ಣಿಮಾ, ಒಳಗೆ ಬಾ. ಅಶ್ವಿನಿ, ನಮ್ಮ ತಂಗಿ ಬಂದ್ಲ. ಅದೇ ಹೇಳೇನಕಿ ಮನ್ಯಾಗೆಲ್ಲ, ನಿಂಗೆ ಒಂದು ಸ್ವಲ್ಪ ಹೆಲ್ಪ್ ಆಕೈತಿ, ಜೊತೆಗಿದ್ದು ಕೆಲಸ ಕಲ್ತಂಗೂ ಆಕೈತಿ, ಆಮೇಲೆ ಇಬ್ಬರು ಅಕ್ಕ ಅತ್ತಿಗೆ ನಾದ್ನಿ ಸೇರಿ ಒಂದೇ ಮಾಡ್ಕೊಂಡು ಹೋಗ್ಬೋದು, ಫ್ಯಾಮ್ಲಿಗೂ ಒಳ್ಳೇದು ಮನೆಗೂ ಒಳ್ಳೇದು ಎಲ್ಲ ಹೇಳೇನಿ. ಹ್ಞೂ ಅಂತ ಒಪ್ಕೊಂಡೇ ಬಂದಾಳ.
ಹಾಂ ರೀ, ಮಾಡ್ಲಲ್ಲ ಅದಕ್ಕೇನಂತೆ. ಅದಕ್ಕೆಮ್ಮ ನಂಗೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ ನಿಮ್ಮ ಅಂಗಡಿ ಒಳಗೆ ನಿಮ್ಮ ಜೊತೆ ಕೆಲಸ ಮಾಡಕ್ಕೆ. ಹಾಂ, ಇದೇನಿದೆ ಅತ್ತಿಗೆಮ್ಮ, ನಿಮ್ಮ ಅಂಗಡಿ ಒಳಗೆ ಕೆಲಸ ಮಾಡಕ್ಕೆ ನಂಗೆ ಎಷ್ಟು ಚಲೋ ಅನ್ಸತಿ, ನಿಮ್ಮ ಜೊತೆ ಕಲ್ಯಾಕ. ಹಾಂ, ಏನಿದು ಅತ್ತಿಗೆಮ್ಮ ಅಂತ ಇಷ್ಟು ಪ್ರೀತಿ ಉಕ್ಕೇರಾಕತ್ತ ಈಕಿಗೆ? ಏನಾರ ಈಕಿಗೆ ಹೌದು ತಡಿ, ನಾನು ಜಗಳ ಮಾಡಿ ತಪ್ಪು ಅಂತ ಏನಾರ ಅನ್ಸೇತಾ? ಅತ್ತಿಗೆಮ್ಮ ನಿಮಗೆ ಮಾತಾಡಿದ್ದ. ಇಲ್ಲ ಪೂರ್ಣಿಮಾ, ನಂಗೂ ಖುಷಿ ಆತವ, ನೀನ ನಂಗೆ ಹೆಲ್ಪ್ ಮಾಡಕ್ ಒಂಥರ ನೀನು ಕಲ್ತಂಗ ಆಕತ್ ತಗೋ. ನಂಗೂ ನಮ್ಮ ಮನೆಯವ್ರ ಅಂತಂದ್ರೆ ನಂಗೆ ಇನ್ನೂ ಖುಷಿ ಆಕತಿ. ಇದು ಹೆಂಗೈತಿ ಪ್ಯಾಟ್ರನ್ ಹೊಲ್ಸಿದ್ದು? ಹಾ, ಚಂದ ಐತಿ ಡ್ರೆಸ್. ಅಣ್ಣ, ಅತ್ತಿಗೆಮ್ಮ ನೋಡ್ಕೊಂತ ಇಲ್ಲೇ ನಿಂದ್ರಬೇಡ, ನೀನು ಹೋಗಿ ನೀನು ಹೋಟ್ಲ್ ಕೆಲ್ಸಕ್ಕೆ. ನಾನೆಲ್ಲ ಇರ್ತೀನಿ ಇಲ್ಲಿ, ಏನು ಮಾಡ್ಬೇಕು ಏನು ಎತ್ತ ಅಂತ ಕೇಳಿ ಕಲ್ತ್ಕೊಂಡು ನಾ ಮಾಡ್ಕೋತೀನಿ, ನೀ ಹೋಗಪ್ಪ.
ಅಯ್ಯೋ, ಕಬಾಬ್ ಮೇ ಅಡ್ಡಿಗತೆ ಹೆಂಗ್ಯಾಕೆ ಬರ್ತೀಯ? ಸ್ವಲ್ಪ ತಡಿ, ಅಲ್ಲೇ ನಾನೇನು ಹೋಗಿ ಯಾರಿಗೂ ಸಪ್ಲೈ ಮಾಡ್ಬೇಕಾಗಿಲ್ಲ, ಜಸ್ಟ್ ನೋಡ್ಕೊಳ್ಳೋದು, ಹೌದಿಲ್ಲ? ಏನು ತೊಂದರೆ ಇಲ್ಲ, ಅದೆಲ್ಲ ಅವ್ರು ಮಾಡ್ಕೋತಾರ. ಅದಕ್ಕಂತ ಸುಮಾರು ಮಂದಿನ ಇಟ್ಟೇವು ನಾವು. ಏನು ನೀ ಏನು ತಲೆ ಕೆಡಿಸ್ಕೋಬೇಡ. ಅಶ್ವಿನಿ, ಏನಾರ ತಿಳಿಲಾರ್ದ ಈ ಕೆಲವೊಂದು ಗೊತ್ತಾಗಲ್ಲ ಆಕಿಗೆ, ಸ್ವಲ್ಪ ನೀನೇ ಹೇಳ್ಕೊಡು ಏನ ಅಂದ್ರೆ ತಿಳ್ಕೊಂತಾಳ ಮಾಡ್ತಾಳ.
ಹ್ಞೂ ಆಯ್ತು ಪ್ರೀತಮ್, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಾನೆಲ್ಲ ಹೇಳ್ತೇನೆ ತಗೋರಿ ಏನು ಮಾಡ್ಬೇಕು ಎತ್ತ ಅಂತೇಳಿ. ಅದಕ್ಕೆಮ್ಮ ಈಗ ಏನು ಬಂದವ್ರಿಗೆ ಡ್ರೆಸ್ ತೋರ್ಸೋದಾ ಏನು? ಹಾಂ, ಅಂದರೆ ಬರೀ ಶಾಪ್ ಇಟ್ಕೊಳ್ಳೋದು ಅಷ್ಟೇ ಆಗೈತಿ ಪ್ರೀತಮ್ ನಂಗೆ. ಈಗ ಇವ್ರು ಇರಲಿ, ಪೂರ್ಣಿಮಾ ಇರಲಿ, ಬಟ್ ನಂಗೆ ಇನ್ನೊಂದಿಬ್ರು ಬೇಕಾಗ್ಯಾರ. ಯಾಕಂತಂದ್ರೆ ಬಟ್ಟೆಗಳ್ನು ಅಷ್ಟೇ ಈ ಥರ ಡಿಸೈನ್ ಹೊಲೀರಿ ಅಂತೇಳಿ ನನ್ನ ಕಡೆ ಇರೋಂಥ ಕ್ಯಾಟ್ಲಾಗ್ ನೋಡಿ ಅದೇ ಥರ ಡ್ರೆಸ್ ಹೊಲಿಸ್ಕೊಳ್ಳೋ ಅಂಥವ್ರ ಸತಿಗೆ ಬಂದು ಬಟ್ಟೆ ಕೊಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ಸ್ಟಿಚ್ ಮಾಡಬೇಕು, ನನಗೂ ಬರ್ತೈತಿ, ಬಟ್ ನಾನು ಇನ್ನೊಂದಿಬ್ರಿಗೆ ಕಲಿಸಿದ್ರೆ ಕಟಿಂಗ್ ನಾನು ಮಾಡ್ಕೊಡ್ತೀನಿ, ಬಟ್ ಅವ್ರು ಹೊಲಿದ್ರೆ ಸಾಕು, ಅದನ್ನೆಲ್ಲ ಅವ್ರು ಹೊಲಿತಾರೆ. ಈ ಥರ ಎಲ್ಲ ಇರ್ತೈತಿ. ಅದಕ್ಕೆ ಸ್ವಲ್ಪ ಕಲ್ತವ್ರನ್ನ ಪ್ರೊಫೆಷನಲಿಸ್ಟ್ ನೋಡಿ ಒಂದಿಬ್ಬರನ್ನ ಕೆಲ್ಸಕ್ಕೆ ಇಟ್ಕೋಬೇಕಾಗೈತಿ. ಸೊ ಅವ್ರನ್ನೂ ಹುಡುಕ್ತಾ ಇದ್ದೀನಿ. ಇವತ್ತು ಆದರೆ ಒಂಚೂರು ಆ್ಯಡ್ ಕೊಡೋಣ ಅಂತ ಇದೀನಿ, ಅದಕ್ಕೋಸ್ಕರನೂ ಇದು ಮಾಡ್ಬೇಕಾಗೈತಿ.
ಓ, ಇನ್ನೂ ಬೇಕಾ ನಿಂಗೆ?
ಹಾಂ, ಮತ್ತೆ ಬೇಕ್ರಿ, ಯಾಕಂದ್ರೆ ನನ್ನ ಕೌಂಟ್ರ್ ಕಡೆ ಇರ್ಬೇಕಾಕೈತಿ. ಅಲ್ಲೂ ನಂಗೆ ಬಿಲ್ ಕಟ್ಟಿಸ್ಕೊಳಕದು ಬೇಕು, ಅಲ್ಲಿ ಆಮೇಲೆ ಆಮೇಲೆ ಡ್ರೆಸ್ ಬಂದವ್ರಿಗೆ ತೋರ್ಸಕ್ಕ ಮಾಡಕ್ಕೆ ಅದು ಬೇಕು. ಆಮೇಲೆ ಕೆಲವರು ಪ್ಯಾಟ್ರನ್ ಕೇಳ್ತಾರೆ, ಇಲ್ಲೇ ಯಾವುದಾದ್ರೂ ಬಟ್ಟೆನ ಸ್ಟಿಚ್ ಮಾಡ್ಕೊಡ್ತೀರಾ, ನಂಗೆ ಈ ಥರ ಡ್ರೆಸ್ಸೇ ಇನ್ನೊಂದು ಸೇಮ್ ಬೇಕು, ನಂಗೆ ಹೊಲ್ದು ಕೊಡ್ತೀರಾ ನಂಗೆ ಅದಕ್ಕೆ ಕೇಳ್ತಾರೆ. ಕ್ಲಾತ್ ಅದಾವು, ಪೀಸಸ್ ಅವ್ನು ತೋರಿಸ್ಬೇಕು, ಅದಕ್ಕೊಬ್ರು ಬೇಕಾಕಾರ. ಆಮೇಲೆ ಕ್ಯಾಟ್ಲಾಗ್ ಅದಾವು, ಕ್ಯಾಟ್ಲಾಗ್ನ ತೋರಿಸಿ ಅವ್ರದ್ದು ಅಳತಿ ತೊಗೊಂಡು ಅದೇ ಥರ ಡ್ರೆಸ್ ಬೇಕು ಅಂದರೆ ಹೊಲ್ದು ಕೊಡೋಕೆ ಪ್ರತಿಯೊಬ್ಬರು ಬೇಕಾಕಾರ. ನಾನು ಕಟಿಂಗ್ ಮಾಡಿಕೊಟ್ಟೇನೆ ಅಂದರು ಅವ್ರು ಹೊಲ್ಯಾಕ ಸ್ಟಿಚ್ ಮಾಡಕ್ಕಾರ ಮಿಷನ್ ಮೇಲೆ ಒಬ್ರು ಕುಂದ್ರಬೇಕಲ್ಲ, ಸೊ ಅದಕ್ಕೊಬ್ರು ಬೇಕು. ಸುಮಾರು ಐತಿ ಇನ್ನೂ ಬೇಕು ನನ್ಗೆ. ಹಂಗೆ ನೋಡಕ್ಕೆ ಹೋದ್ರೆ ಒಂದು ಇನ್ನೂ ಇಬ್ಬರು ಮೂವರು ಬೇಕು, ಬಟ್ ಈಗ ಸದ್ಯಕ್ಕೆ ಇಬ್ಬರ ಬೇಕು. ನನಗೆ ಹೊಲ್ಯಾಕದು ಬರಲ್ಲ, ಬೇಕಾದ್ರೆ ಬಂದವ್ರಿಗೆ ಡ್ರೆಸ್ ತೋರಿಸ್ತೀನಿ. ಒಂದೆರಡು ಆ್ಯಡ್ ಕೊಡ್ಬೇಕಂತ ಮಾಡೀನಿ. ಸಾಕು, ನಿನ್ನ ಡ್ರೆಸ್ ತೋರಿಸು ಅಷ್ಟೇ ಸಾಕು. ಈಗ ಸದ್ಯಕ್ಕೆ ಕೌಂಟ್ರ್ ಕಡೆ ಆಮೇಲೆ ಕ್ಯಾಟ್ಲಾಗ್ ತೋರಿಸೋದು, ಪೀಸ್ ತೋರಿಸೋದು ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಇಬ್ಬಿಬ್ರು ಮೂವರು ಬಂದಾಗ ಎಷ್ಟೋ ಸಲ ಪ್ರಾಬ್ಲಮ್ ಆಗೈತೆ ನಂಗೆ. ಆ್ಯಡ್ ಕೊಡ್ಬೇಕಾಗೈತಿ, ಯಾರು ಕಲ್ತಂಥವ್ರಿದ್ರೆ ಸ್ವಲ್ಪ ರೂಢಿ ಇದ್ದವ್ರಿದ್ರೆ ಇನ್ನೂ ಚಲೋ ಆಕೈತಿ. ಅಯ್ಯೋ, ಕೆಲಸದ ಇದು ಹಿಂಗೆ ಮಾಡೋರು ಸಿಗೋಕೆ ಭಾಳ ಕಷ್ಟ ಅದು, ಅದನ್ನು ಬೇರೆ ಕೇಳ್ಬೇಕು. ಸರಿ, ನೀವು ಪ್ರೀತಮ್ ಅವರೇ, ಸರಿ, ನಂದೊಂದು ಚೂರು ಕೆಲಸ ಐತಿ, ನೀವು ಬೇಕಾದ್ರೆ ನಿಮ್ಮ ಕೆಲ್ಸಕ್ಕೆ ಹೋಗ್ರಿ, ನಾನು ಮತ್ತೆ ಸಂಜೆಗೆ ಫೋನ್ ಮಾಡ್ತೀನಿ.
ಸರಿ, ನಾ ಬರ್ತೀನಿ.
ಅದಕ್ಕೆಮ್ಮ ಅದು ತೋರಿಸ್ರಿ, ನಾ ಏನು ಮಾಡ್ಬೇಕಂತೇಳಿ. ಹಾಂ ಹಾಂ ಸರಿ, ತೋರಿಸ್ತೀನಿ. ಈ ರೂಮಿಗೆ ಬಾಯಿಲಿ ಹೋಗಿ ಹೋಗಿ ತೋರಿಸು. ನೋಡ್ತೀರ ನಿನ್ನ ಅಂಗಡಿ ದಿವಾಳಿ ಎಬ್ಸ್ಲಿಲ್ಲ ಅಂದ್ರೆ ಎಷ್ಟು ಸೊಕ್ಕಿರ್ಬೇಕು ನಿನಗೆ. ನನ್ನ ನಮ್ಮ ಅಣ್ಣಗೆ ಹೇಳಿ ಇಲ್ಲಿ ಕೆಲಸಕ್ಕೆ ಇಡಿಸ್ತೀಯಾ? ನಾನು ನಿನ್ನ ಕೆಲಸ ಮಾಡ್ಬೇಕಾ? ಅಷ್ಟಿದ್ದಿತ್ತಂದ್ರೆ ರಿಕ್ವೆಸ್ಟ್ ಮಾಡಿಕೊಂಡು ನನಗೆ ನೀನೇ ಫೋನ್ ಮಾಡಬೇಕಿತ್ತು. ಜಸ್ಟ್ ಒಂದು ಹೆಲ್ಪಿಗೆ ಬಾ, ಆಮೇಲೆ ನೀನು ಕೆಲಸ ಕಲ್ತಂಗಕತಿ ಏನಾರ ಒಂದು ಹೇಳ್ಬೋದಿತ್ತು. ನಮ್ಮ ಅಣ್ಣನ ಕಡೆ ಹೇಳಿ ಕಳಿಸ್ತೀಯಾ? ನೋಡ್ತೀರ.